ಸರ್ ಇನ್ನು ಕನ್ನಡದಲ್ಲಿ ರೆಸ್ಪಾನ್ಸ್ ಹೇಗಿದೆ ಅಂತ ನೀವು ನೋಡಿದ್ರಿ ಆ್ಯಂಡ್ ಇತ್ತೀಚೆಗೆ ರಿಲೀಸ್ ಆಗಿರುವಂತಹ ಸಿನಿಮಾದಲ್ಲಿ ಮ್ಯಾಥ್ಸ್ ಟಾಪ್ ಇದೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ ತಮಿಳು ತೆಲುಗುಲಿ ರೆಸ್ಪಾನ್ಸ್ ಹೇಗಿದೆ ಹಾಗೆ ಮಲಯಾಳಂಗೆ ಡಬ್ ಆಗುವಂತಹ ಯೋಚನೆ ಏನಾದರೂ ಇದೆಯಾ ತಿಂ ಬಿಕಾಸ್ ನಿಮ್ಮ ವೈಫ್ ಮಲಯಾಳಂ ಮಾತಾಡ್ತಾರೆ ನೀವು ಕೂಡ ಟ್ರೈ ಮಾಡ್ತಾ ಇದ್ದೀರ ಅನ್ನೋ ಮಾಹಿತಿ ಇದೆ ಎಸ್ ನಿಮ್ಮ ಪ್ರಶ್ನೆ ನನ್ನ ವೈಫ್ ತಮ್ಮ ಮಲಯಾಳಂ ಮಾತಾಡ್ತಾಳೆ ಯಾವ ಥರ

ನಾನು ಪ್ಯಾನ್ ಇಂಡಿಯಾ ಅಂತಂದರೆ ಮಾಡೋ ಟೈಮಿಂದಾನೆ ಪ್ಯಾನ್ ಇಂಡಿಯನ್ ಸಿನಿಮಾ ಅಂತ ಹೋಗೋ ಸ್ಟೈಲ್ ಬೇರೆ ಇರುತ್ತೆ ಇದು ನಾನು ಆ್ಯಕ್ಚುಲಿ ತುಂಬ ಇಷ್ಟಪಟ್ಟು ಮಾಡಿದ್ದು ಕನ್ನಡಕ್ಕೆ ಅಂತಲೇ ಬಟ್ ಒಂದ್ಸರ್ತಿ ನಿಮಗೆ ಒಂದು ಮಾರ್ಕೆಟಿಂದ ಕ್ರಿಯೇಟ್ ಆದಾಗ ಎಲ್ಲ ಭಾಷೆಯಲ್ಲೂ ಹೋಗೇ ಹೋಗುತ್ತೆ ಓಕೆ ಸೊ ದಿಸ್ ಇಸ್ ಅ ಪ್ಯೂರ್ ಕನ್ನಡ ಫಿಲ್ಮ್ ಫ್ರ್ಯಾಂಕ್ಲಿ ಸ್ಪೀಕಿಂಗ್ ಅದಕ್ಕೆ ಬೇರೆ ಯಾವ ಭಾಷೆಯಲ್ಲೂ ಸರ್ ಒಂದು ನಿಮಿಷ ಬೇರೆ ಯಾವ ಭಾಷೆಯಲ್ಲೂ ಆ್ಯಕ್ಚುಲಿ ನಾನು ನಾನು ಡಬ್ ಮಾಡಿಲ್ಲ ನನ್ನ ವಾಯ್ಸ್ ಇಲ್ಲ ಆ್ಯಕ್ಚುಲಿ ಪ್ಯಾನ್ ಇಂಡಿಯನ್ ಸಿನಿಮಾ ಅಂತ ನಾವು ಹೋದಾಗ ಹೋಗೋ ರೀತಿ ಬೇರೆ ಇರುತ್ತೆ ನಾವೇ ಎಲ್ಲದಕ್ಕೂ ವಾಯ್ಸ್ ಕೊಟ್ಟಿರ್ತೀವಿ ಬಟ್ ವೆರಿ ನೈಸ್ಲಿ ಆಮ್ ವೆರಿ ಹ್ಯಾಪಿ ದಟ್ ತಮಿಳಲ್ಲಿ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ ಆ್ಯಂಡ್ ತುಂಬ ದೊಡ್ಡ ದೊಡ್ಡವ್ರು ನೋಡ್ತಾ ಇದ್ದಾರೆ ನೋಡಿದ್ದಾರೆ ನಾಳೆ ಇಡೀ ಡೈರೆಕ್ಟರ್ ಅಸೋಸಿಯೇಷನ್ಸ್ ನೋಡ್ತಾ ಇದೆ ದೊಡ್ಡ ದೊಡ್ಡ ವ್ಯಕ್ತಿಗಳ್ದೆಲ್ಲ ಫೋನ್ಗಳು ಬಂದಿದೆ ಹೆಸ್ರು ಏನು ಅಂತ ಕೇಳೋಕ್ಕೆ ಹೋಗ್ಬಿಡಿ ಅವ್ರದೆಲ್ಲ ಅವ್ರದ್ದೇ ಟ್ವೀಟ್ಗಳು ಬರ್ತಾವೆ ಆಮೇಲೆ ನೋಡಿ ತುಂಬ ಖುಷಿಯಾಗಿದೆ ವೆರಿ ಬಿಗ್ ಆ್ಯಕ್ಟರ್ಸ್ ಹೂ ವಿ ಹ್ಯಾವ್ ಗಾಟ್ ಇನ್ಸ್ಪೈರ್ಡ್ ಫ್ರಮ್ ಅನ್ ಆಲ್ ಹಾವ್ ಸೀನ್ ದ ಫಿಲ್ಮ್ಸ್ ಐ ಆಮ್ ವೆರಿ ವೆರಿ ಹ್ಯಾಪಿ ದಟ್ ತುಂಬ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ ಆ್ಯಂಡ್ ಅಫ್ಕೋರ್ಸ್ ಇದು ಒಂದು ಸಿನಿಮಾ ಅಂತ ಅವರಿಗೆ ಅವ್ರಿಗೆ ಏನೋ ಖುಷಿ ಕೊಟ್ಟಿದೆ ಸಿನಿಮಾ ಸೊ ಅದಕ್ಕೋಸ್ಕರ ಎಲ್ಲರೂ ಇಷ್ಟಪಡ್ತಾರೆ ಆ್ಯಂಡ್ ಐ ಆಮ್ ವೆರಿ ಹ್ಯಾಪಿ ಫಾರ್ ದಟ್